ಗಮನಿಸಿ, ಈ ಭವಿಷ್ಯವು ಸಾಮಾನ್ಯ ಜ್ಯೋತಿಷ್ಯದ ಲೆಕ್ಕಾಚಾರದ ಆಧಾರದ ಮೇಲೆ ನೀಡಲಾಗಿದೆ. ಯಾವುದೇ ಶುಲ್ಕವಿಲ್ಲದೆ ನಿಮ್ಮ ವೈಯಕ್ತಿಕ ಜ್ಯೋತಿಷ್ಯ ಹಾಗೂ ಫಲಾಫಲಗಳನ್ನು ತಿಳಿದುಕೊಳ್ಳಲು Description ಕೇಳಿದ ಮಾಹಿತಿಗಳನ್ನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸಿದ ಇ-ಮೇಲ್ ಐಡಿಗೆ ಕಳಿಸಿ. ನಿಮ್ಮ ಜ್ಯೋತಿಷ್ಯವನ್ನು ಯಾವುದೇ ಶುಲ್ಕವಿಲ್ಲದೆ ಇ-ಮೇಲ್ ಮಾಡಲಾಗುವುದು. ಆಸಕ್ತರು, ಸಹಾಯ ಮಾಡಲು ಬಯಸುವಂಥವರು, ದಾನಿಗಳು ತಮ್ಮ ಕಾಣಿಕೆಯನ್ನು ನಿಮ್ಮ Screen ಮೇಲೆ ಕಾಣುತ್ತಿರುವ UPI ಐಡಿಗೆ ಕಳಿಸಬಹುದು. ನಿಮ್ಮ ಕಾಣಿಕೆ/ದಾನಗಳಿಗೆ ರಸೀದಿ ಕೊಡಲಾಗುವುದು. ಸಂಪೂರ್ಣ ಮಾಹಿತಿಯನ್ನು Description ನಲ್ಲಿ ಕೊಡಲಾಗಿದೆ, ದಯವಿಟ್ಟು ನೋಡಿಕೊಳ್ಳಿ. ಬನ್ನಿ, ಈಗ ನಿಮ್ಮ ರಾಶಿಯ ಈ ತಿಂಗಳ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಜುಲೈ 2025ರಲ್ಲಿ ಮಕರ ರಾಶಿಯವರಿಗೆ ಗ್ರಹಗತಿಗಳ ಚಲನೆಯ ಆಧಾರದ ಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಮಿಶ್ರ ಫಲಿತಾಂಶಗಳು ದೊರೆಯಲಿವೆ. ಈ ಮುಂದೆ ವಿವಿಧ ಗ್ರಹಗಳ ಸಂಚಾರದ ವಿವರಗಳು ಮತ್ತು ಅವುಗಳು ಮಕರ ರಾಶಿಯವರ ಮೇಲೆ ಬೀರುವ ಪರಿಣಾಮವನ್ನು ತಿಳಿಸಲಾಗಿದೆ. ಗ್ರಹ ಸಂಚಾರದ ವಿವರಗಳು. 1. ಮಂಗಳ ಗ್ರಹ. ಜೂನ್ 30, 2025ರಂದು ಸಂಜೆ 8:33ಕ್ಕೆ ಮಂಗಳ ಗ್ರಹವು ಮಾಘ ನಕ್ಷತ್ರದಿಂದ ಪೂರ್ವಫಲ್ಗುಣಿ ನಕ್ಷತ್ರಕ್ಕೆ ಸಂಚರಿಸುತ್ತದೆ. ಈ ಸಂಚಾರವು ಮಕರ ರಾಶಿಯವರಿಗೆ ವಿಶೇಷವಾಗಿ ವೃತ್ತಿಜೀವನ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಶುಭ ಫಲಿತಾಂಶಗಳನ್ನು ತರಲಿದೆ. 2. ಗುರು ಗ್ರಹ. ಗುರುವು ಜುಲೈ ತಿಂಗಳಿನಲ್ಲಿ ವೃಷಭ ರಾಶಿಯ 5ನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ಶಿಕ್ಷಣ, ಸೃಜನಶೀಲತೆ ಮತ್ತು ಮಕ್ಕಳ ವಿಷಯದಲ್ಲಿ ಸಕಾರಾತ್ಮಕ ಬೆಳವಣಿಗೆಯನ್ನು ಸೂಚಿಸುತ್ತದೆ. 3. ಶನಿ ಗ್ರಹ. ಶನಿಯು ಮೀನ ರಾಶಿಯ 3ನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ಮಕರ ರಾಶಿಯವರಿಗೆ ಸಂವಹನ, ಒಡಹುಟ್ಟಿದವರೊಂದಿಗಿನ ಸಂಬಂಧ ಮತ್ತು ಚಿಕ್ಕ ಪ್ರಯಾಣಗಳಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ನೀಡಬಹುದು. 4. ರಾಹು. ರಾಹುವು ಸಹ ಮೀನ ರಾಶಿಯ 3ನೇ ಮನೆಯಲ್ಲಿ ಇರುವುದರಿಂದ ಕೆಲವು ಸಂದರ್ಭಗಳಲ್ಲಿ ಗೊಂದಲ ಅಥವಾ ತೀವ್ರ ಚಟುವಟಿಕೆಗಳಿಗೆ ಕಾರಣವಾಗಬಹುದು. ಆದರೆ ಇದು ನಿಮ್ಮ ಧೈರ್ಯವನ್ನು ಹೆಚ್ಚಿಸಬಹುದು. ಕ್ಷೇತ್ರವಾರು ಭವಿಷ್ಯ. 1. ವೃತ್ತಿಜೀವನ. ಮಂಗಳನ ಸಂಚಾರದಿಂದ ವೃತ್ತಿಜೀವನದಲ್ಲಿ ಸಹೋದ್ಯೋಗಿಗಳು ಮತ್ತು ಮೇಲಧಿಕಾರಿಗಳ ಬೆಂಬಲ ದೊರೆಯಲಿದೆ. ಹಿಂದಿನಿಂದ ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಶನಿಯ ಪ್ರಭಾವದಿಂದ ಕೆಲಸದಲ್ಲಿ ಶಿಸ್ತು ಮತ್ತು ಗಂಭೀರತೆಯಿಂದ ಯಶಸ್ಸು ಸಾಧಿಸಲು ಸಾಧ್ಯವಾಗುತ್ತದೆ. ಆದರೆ ಆರಂಭದಲ್ಲಿ ಕೆಲವು ಸವಾಲುಗಳು ಎದುರಾಗಬಹುದು, ಆದ್ದರಿಂದ ತಾಳ್ಮೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. 2. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಜುಲೈ ತಿಂಗಳು ಲಾಭದಾಯಕವಾಗಿರಲಿದೆ. ಮಂಗಳನ ಸಂಚಾರದಿಂದ ಹೊಸ ಆದಾಯದ ಮೂಲಗಳು ಲಭಿಸಬಹುದು. ಆದರೆ ಖರ್ಚಿನ ಮೇಲೆ ನಿಯಂತ್ರಣ ಹೊಂದಿರುವುದು ಮುಖ್ಯ. ಹೂಡಿಕೆ ಮಾಡುವ ಮೊದಲು ಎಚ್ಚರಿಕೆಯಿಂದ ಯೋಜನೆ ಸಿದ್ಧಪಡಿಸಿ, ವಿಶೇಷವಾಗಿ ಜುಲೈನ ಆರಂಭದಲ್ಲಿ. 3. ಪ್ರೀತಿ ಮತ್ತು ಕೌಟುಂಬಿಕ ಜೀವನ. ಗುರುವಿನ ಪ್ರಭಾವದಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಇರಲಿದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಸಂವಹನದ ಕೊರತೆಯಿಂದ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ತಾಳ್ಮೆಯಿಂದ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಅವಿವಾಹಿತರಿಗೆ ಜುಲೈ ತಿಂಗಳು ಪ್ರೀತಿಯ ಸಂಬಂಧಗಳಿಗೆ ಅನುಕೂಲಕರವಾಗಿರಲಿದೆ ಮತ್ತು ಕೆಲವರಿಗೆ ಮದುವೆಯ ನಿಶ್ಚಯವಾಗುವ ಸಾಧ್ಯತೆ ಇದೆ. 4. ಆರೋಗ್ಯ.
ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಮುಖ್ಯ. ಶನಿ ಮತ್ತು ರಾಹುವಿನ ಸಂಚಾರದಿಂದ ಕೆಲವು ಸಣ್ಣ ಆರೋಗ್ಯ ಸಮಸ್ಯೆಗಳು, ವಿಶೇಷವಾಗಿ ಒತ್ತಡ ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ಧ್ಯಾನ, ಯೋಗ ಮತ್ತು ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಿ. 5. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಗುರುವಿನ ಸಂಚಾರವು ಶಿಕ್ಷಣದಲ್ಲಿ ಯಶಸ್ಸನ್ನು ತರಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರು ತಮ್ಮ ಪ್ರಯತ್ನಗಳನ್ನು ತೀವ್ರಗೊಳಿಸಬೇಕು. ಪರಿಹಾರ ಕ್ರಮಗಳು. ದುರ್ಗಾ ದೇವಿಯ ಆರಾಧನೆ. ದುರ್ಗಾ ದೇವಿಯನ್ನು ಪೂಜಿಸುವುದು ಶುಭ ಫಲಿತಾಂಶಗಳನ್ನು ಹೆಚ್ಚಿಸುತ್ತದೆ. ಗುರು ದಕ್ಷಿಣಾಮೂರ್ತಿ ಸ್ತೋತ್ರ. ಗುರುವಿನ ಪ್ರಭಾವವನ್ನು ಸಕಾರಾತ್ಮಕಗೊಳಿಸಲು ಈ ಸ್ತೋತ್ರವನ್ನು ಪಠಿಸಿ. ಮಂತ್ರ ಜಪ. ಪ್ರತಿದಿನ 108 ಬಾರಿ ಓಂ ನಮಃ ಶಿವಾಯ ಅಥವಾ 21 ಬಾರಿ ಓಂ ಹನುಮಾನ್ ನಮಃ ಜಪಿಸಿ. ಒಟ್ಟಾರೆ ಜುಲೈ 2025ರಲ್ಲಿ ಮಕರ ರಾಶಿಯವರಿಗೆ ವೃತ್ತಿಜೀವನ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಒಳ್ಳೆಯ ಅವಕಾಶಗಳು ಲಭಿಸಲಿವೆ. ಆದರೆ ಆರೋಗ್ಯ ಮತ್ತು ಕೌಟುಂಬಿಕ ಸಂಬಂಧಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಗ್ರಹ ಸಂಚಾರದ ಪ್ರಭಾವವನ್ನು ಸಮತೋಲನಗೊಳಿಸಲು ಪರಿಹಾರ ಕ್ರಮಗಳನ್ನು ಅನುಸರಿಸಿ ಮತ್ತು ಎಲ್ಲ ನಿರ್ಧಾರಗಳನ್ನು ವಿವೇಕದಿಂದ ತೆಗೆದುಕೊಳ್ಳಿ. ನಿಮಗೆ ಉಚಿತವಾಗಿ ವೈಯಕ್ತಿಕ ಜಾತಕ, ಜನ್ಮ ಕುಂಡಲಿ, ವಧುವರ ಸಾಲಾವಳಿ, ಗೃಹ ಪ್ರವೇಶ ಮುಹೂರ್ತ, ಮದುವೆಯ ಮುಹೂರ್ತ, ಅನ್ನಪ್ರಾಶನ, ವಿದ್ಯಾಭ್ಯಾಸ ಪ್ರಾರಂಭ ಬೇಕೆ? ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದೆ, ದಯವಿಟ್ಟು ನೋಡಿ.